ಓಯ್, ಒಂದು ಏನಿ ಕೊಡ್ತೀರಾ?
ಗಿಡ ಇದ್ರ ಮೇಲೆ ಹತ್ತಿ ಹಾರ್ ಕಡೆ ಮೇಲೆ ಒಳ ಹಾಕ್ದರೆ ಹೊರ್ತಾ ಈಗ.
ಕಾಯಿ ಅದ.
ಹೊಡೆದು ಆಯ್ತಾ?
ಕೈಟ್ ಅಂತ ನೀನು ಕಾಯಿ ಸಿಗಡಿ ಸಾಯ್.
ಗಡ ಮರ ಹತ್ತುದಾರ ಗಡ ಏಣಿ ತಪ್ಪ ಬಾತೆ. ಇದೆ ಏಣಿ ತಪ್ಪ.
ಕಡಿಗೆ ಅಲ್ಲೂ ಅದು ಕೂಡ ಹತ್ತಕ್ಕೆ ಹೌದಾ? ಇನ್ಸ್ಟಾಗ್ರಾಮ್ ಯಾಕಾಯ್ತು ಗಿಡದಂತ.
ಮಂಜುನಾಥ್ ಮಗರ ಜೊತೆ ಅಭಿಷೇಕ್ ಮಗವೀರ್ ಮತ್ತೆ ಕರಿಯಮ್ಮ ಮಗ ಇರ್ತಿ. ಇವತ್ತು ಬೊಂಡ ಕಡಿಯಲು ಮಂಜುನಾಥ್ ಅವರು ಮರ ಹತ್ತಲಿಕ್ಕಿದ್ದಾರೆ. ಎಲ್ಲರೂ ತಾಳ್ಮೆಯಿಂದ ಕಾಯುತ್ತಾ ಇರಿ. ಇತ್ತಿತ್ತು. ಇದೆಲ್ಲ ಹತ್ತದೆ. ಹೇ ಮಂಜ ಮಂಜ, ಏ ಆ ಮಗು ಟೈಟ್ ಆತ ಬಾ, ಮಗು ಟೈಟ್ ಆತ ಬಾ. ಚಿನ್ನು ಇಲ್ಲಿಯಾ? ಏನೇ ಅಜ್ಜಿ ಇದ್ರಲ್ಲ. ಬೊಂಡ ಇತ್ತು ಮಾರೆ. ಗಿಡ ಇದ್ರ ಮೇಲೆ ಹತ್ತಿ ಹಾರ್ ಕಡೆ ಮೇಲೆ.
ಬೊಂಡ ಕಾಯಿಗಡ ಬೊಂಡ ಮಣ್ಣು.
ಗಿಡ ಅಲ್ಲಿ ಮೇಲಿತ್ತು, ಅದ್ರ ಮೇಲೆ ಹಾರ ಸಿಕ್ಕತ್.
ಮೇಲ್ ವಾರ ಸಿಕ್ಕತ್ ಮೇಲ್.
ಹೊತ್ತುದಾರ ಮರ ಹತ್ತುದಾರ ಬೇಕಲ್ಲ ಗಿಡ, ಮರ ಹತ್ತುದಾರ ನೀವೇನು?
ಏನೇ?
ಏನು ಒಲ್ಲು ಒಲ್ಲೋರ್ ದಿಕ್ಕತ್ತಾ ನೀ ಆ ಬಿದ್ರ ಆಮೇಲೆ?
ಇದು ಮಾಡಿತ್ತ.
ನನ್ನ ಮಗನೇ.
ಏಣಿ ಇಲ್ಲೇ ನೀ ಕೂದ್ ಮಗನೇ.
ನಾ ಅಷ್ಟು ಆಯ್ತು ಆತ್ಲ. ಏ ಹೊತ್ತಪ್ಪ ಕಡೆ ಊರು ಮಾಡಿದ್ದು ಆ ದಿನ ಇತ್ತಕೊಂದು ಸೀರೆ ಮೇಲೆ ಬಂತು. ಅದು ಕರೆಕ್ಟ್ ಇತ್ತು ನಮ್ಮ ಮನೆ ಇದೆ ಅಡಿಕೆ ಸಸಿ ಕೊಡು ತಕೊ.
ಕಡಿಗೆ ಅಲ್ಲೂ ಅದು ಕೂಡ ಹತ್ತಕ್ಕೆ ಹೌದಾ?
ಒಳಕ್ಕೆ ಅದು ಮೇಲೆ ಹೋಗ ಮತ್ತೆ ನಂಗೆ ಒದರ್ ಹೊತ್ತ ಏಣಿ.
ಹೌದು.
ಯಾರ ಮನೆ ಇತ್ತು?
ಅಲ್ಲಿ.
ಅಡ್ಕಿ ಸಸಿದ ಅಡ್ಕಿ ಸಸಿ ನಮ್ಮ ತಗೊಂಬಂತು ಟಾಪರ್ ಬಂತು ಅದಕ್ಕೆ ಮೇಲೆ ಅದಕ್ಕೆ ಮನೆಗೆ ಅವ್ರು ಕೊಡ್ತಾರ. ಹ್ಞೂ ಎಲ್ಲಿ ಹಾಪದಲ್ಲ?
ಹಿಂಗೆ ಹಂಗ.
ಬೊಂಡ ಇತ್ತು ಮರೆ.
ಕಾಯಿ ಅಲ್ಲ?
ಕಾಯ ಕೊಯ್.
ಕಾಯಿ ಅದು ಬೊಂಡ ಅಲ್ಲೇ.
ಗಿಡ ಅದು ಬೊಂಡ ಅಲ್ಲೇನಲ್ಲ.
ಇನ್ನೊಂದು ಎರಡು ಇತ್ತಷ್ಟೇ ಈ ಬದಿ.
ಹ್ಞೂ, ಅದೇ ಸಾಕು. ಬೊಂಡ ಕೊಯ್ದು ನಮಗೆ ಇದೇ ಸಿಕ್ಕಲ್ಲ.
ಅದು ಬೊಂಡ ಇತ್ತು ಬೊಂಡ.
ಬೊಂಡ ಇತ್ತು ಮಾರೆ, ಬೊಂಡ ಆಯ್ತು ಅದೇ ಅಂತ ಕಾಮ.
ಇದು ಬಾಡಿಗೆ ಗೊತ್ತು. ಬರೀ ಕಾಯಿ ಇದ್ದಂಗೆ ಕಾಣ. ಬೊಂಡ ಇತ್ತು ಕಾಣ. ನಮ್ಗೆ ಗೊತ್ತಲ್ಲ ಮರದ ಬೊಂಡ ಅಂತ.
ಇನ್ಸ್ಟಾಗ್ರಾಮ್ ಯಾಕಾಯ್ತು ಗಿಡದಂತ.
ಬೊಂಡ ಇತ್ತು.
ಕಡ ಏಣಿ ತಪ್ಪ ಬಾತೆ ಮಂದಿನ ಲಾಗ್ ಮಾಡ್ಕಂ. ಇದು ಬಂಡೆಲ್ಲ ಕೊಯ್ಕೊ, ಬೊಂಡ ಅಂದ್ರೆ ಕಾಯಿ ಎಷ್ಟು ಕೊಯ್ಕಪ್ಪ. ಕತ್ತಿ ನಮ್ಮನೆಗೆ ಒಂದಿತ್ತು ಕಡೆ ಹಾಪದ ಹೆಂಗ ಅವ್ನು ಬಂದ್ಕಂಡ್ಲಿ ಅಲ್ಲ, ಅವ್ನ್ ಕೇಂತ ನೀ ಕೇಂತ ಅವ್ರ ಹತ್ರ ಅವ್ನು ಬಂದ್ಕಂಡ್ಲಿ ಬತ್ನಾಲ ದಾರಿ. ಅದೇ ಹೇಳದ್ ನಿನ್ನ ಹತ್ರ ಅಲ್ಲಿ ಹಾಪ್ ಕಾತ್ಲ ಈಚಿನ ಹಪ್ಪ ಅವ್ನು ಬಂದ್ಕಂಡ್ಲಿ ತಡಿಯ. ಅವ್ನ್ ಕೇಂತ ಅವ್ರ ಹತ್ರ ಅಲ್ಲ ಏಣಿಕೆ ಅಂತ ಕೇಂದಾರ ಏಣಿ.
ಜಳಜಕ್ಕ ಜಳಜಕ್ಕ.
ಕಡೆ ಇವ್ರದಲ್ಲ ಬಂಡಾರ ಮನಿದ್ ಮಾರಾಯ.
ಅಲ್ಲ, ಯಾರು ಇಲ್ಲ ರೀ.
ಇದ್ರು ಮಾರಾಯ, ಬಂಡಾರ ಮನೆ ಒಳಗೆ ಹೋಯ್ತಕ್ಕ ಅಬ್ದಷ್ಟೇ. ಮಣಿ ಬಂಡಾರ ಮಣಿದ ಇವ್ರದ ಯಾರು ಮಾಡಿದ ಎಣಿ ಅದ? ಬಂಡಾರ ಮಣಿದ ಬಂಡಾರ ಮಣಿದ ಅಂತ ನಾ ಮಾರೆ ಇದ್ರೇನಪ್ಪ ಏನಪ್ಪ ದೇವ್ರಿಗೆ ಗೊತ್ತಿತ್ತು.
ಓಯ್.
ಕಡೆ ಕೊಡ್ತಾರಣ ನಿಂಗೆ ಅದ.
ಓಯ್.
ಆಚಿನ ಬಪ್ಪಲ್ಲ ತಕಪ್ಪಲ್ಲ.
ಓಯ್.
ಕಡೆ ಕಳ್ಕೊಂಡಾಗಿತ್ತು ಕಡೆ ಅವಾ ಬೆಕ್ಕಿ ಹಾಕಿ ಅವ. ಯಾವ ಅದೇ ಇವನಿಗೆ ಮೋಡಿ ಕಚ್ಚಿದೆ. ಏಣಿ ಕೊಡ್ತಾರೆ ಕೇಮ್ ನಾನು ಇದ್ದು ಇಪ್ಕಿದ್ರೆ.
ಮನೆ ಚಿಕ್ಕಪ್ಪ ಚಿಕ್ಕಪ್ಪ ಬಂದ.
ಆ.
ಚಿಕ್ಕಪ್ಪ. ಓಯ್, ಒಂದು ಏನೇ ಕೊಡ್ತೀರಾ? ಒಂದೆರಡು ನಿಮಿಷ ಒಂದು ಕಾಯಿ ಕೊಯ್ಕಿತ್ತು ಮಾರ್ರೆ.
ಯಾವೂರಪ್ಪ ನಿಂದು?
ಅಜ್ಜಿ ಮನೆ, ಅಜ್ಜಿ ಮನೆ.
ಅಜ್ಜಿ ಅಜ್ಜಿ ಅವ ಬಂದ್ರೆ ಕೇತಿದ್ದೆ ಅಲ್ಲಿ ಕೊಟ್ರೆ ಕಣ್ ಹೋಗು ತಗವ.
ಇರುತ್ತೆ.
ಇವನಿಗೆ ಕೊಡುದಿಲ್ಲ ಏ ಇವಳ ಕಳ್ಕೆಣ ಅಮ್ಮ ಚೂರು ಏಣಿ ಕೊಡಿ. ಒಂದು ಜೋಳ ಹೆಲ್ಪ್ ಮಾಡ.
ಇದು.
ಜೋಳ ಹೆಲ್ಪ್ ಮಾಡೋರು ಈ ಥರ ಕಷ್ಟ ಇತ್ತು ಅವರಿಗೆ. ಇವ್ರ ಮನೆ ದಾತ ಇವ್ರ ಮನೆಗೆಲ್ಲ ಕದು ಬಂದದೆ. ಚಪ್ಪಲ್ ಎಂತ ಮಾಡೋದು ಇಲ್ಲೇ ತಗೋ ಕಷ್ಟ ಇತ್ತು ಪಾಪ ಅವ್ರಿಗೆ. ಯಾವ ಎಣಿ? ಹಾಂ, ಇದೇ ಎಣಿ. ಇಟ್ಟರ್ ಮಾಡ್ಕೊತ್ಲ ಬರ.
ಸ್ವಲ್ಪ ಐತಿಲ್ಲ ಬಿಸ್ಲಾಗ.
ನೀನು ಬಜ್ಜತ್ತು ನೀ ಟೈಟ್ ಇದೆ ನೀನೇ.
ಚಿಕ್ಕಮ್ಮ ಗೊತ್ತಾಗ.
ನಿಂಗೆ ಹತ್ತು ಬಂದ್ರೆ ಇಳು.
ಎಲ್ಲ ಕೊಡ್ದಾಗ.
ಅಲ್ಲ, ನಿಂಗೆ ಹತ್ತಿರ ಇಳುಪತ್ತ ಕತ್ತಿ ಅವ್ರ ಮನೆಗೆ ಇತ್ತು ಪ್ರವೀಣ್ ಮನೆ ತಗೊಂಬ. ಇವ್ರ ಮನೆ ಹಾಪಲ್ಲ, ಇಲ್ಲ ವಿಷ್ಣು ಮನೆ ಹಾಪಲ್ಲ.
ಹಾಪ್ಕತ್ತ ಇಲ್ಲ ಇಲ್ಲೆಲ್ಲ ಹೊತ್ಯಾ? ಹಾಂ, ಆತ್ ಆತ್. ನೀವೆಂತ ಏ ಪ್ರವೀಣ್ ರೆಡಿ ಆತ್ ಕಣ. ಸೌಂಡ್ ಹಾಕಮ್ ಕಮ್ಮ ಇಲ್ಲಿ ಮರ ಹೊತ್ತು ಮರ ಹೊತ್ತು ಇಲ್ಲ ಗಿರ ಮಾರ. ನೀನೇ ದಿನ ಹತ್ಯ ಬಣ್ಣ ಕುಡ್ಕೋ ಬಾರ ಒಂದೇ ಇತ್ತು. ಏ ಕಡ ಒಂದು ಕತ್ತಿ ಕೊಡು, ಕತ್ತಿ ಕೊಡ. ಏ ಏ ಸೌಂಡ್ ಹಾಕಿ ಹೋಗ.
ಇದು ಎತ್ತು ಕತ್ಲ ಮರ ಇದು.
ಗಳ ಟೈಟ್ ಆಯ್ತು ಗಡದ ಎತ್ತು ಕತ್ಲ ಮಣ್ಣಿಲ್ಲ ನೀನೇ ಮತ್ತೆ ಯಾರು?
ಯಾರಿ ಇದು ಬಾ.
ಈಚಿಂದ ಹಾಕಿ ಆಚೆ ಇಲ್ಲಿ ಇಲ್ಲತ್ವ ಇಲ್ಲಿಂದ ಈ ಕೊಹಿಂಗ್ ಕೊಡುವ.
ಬೇಡ, ಹಿಂಗ್ ತಗಳ.
ಹಂಗೆ ತಗೊಂಡು ಇಲ್ಲಿ ಬಾಯ್ ಹಾಕಿ ಇದ್ರ ಬಂದು ಇದ್ರೊಳಗೆ ಅಲ್ಲಿ ಹೋಗ್ತಿ ಅಂತ ಮನೆಗೆ.
ಸೌಂಡ್ ಬೇಕಣ್ಣ, ಹಾಕ ಸೌಂಡ್ ಹಾಕು ಒಂದ.
ನಾವು ಆತು ಜಾತ್ಕೋತೆ.
ಫೋನ್ ಹಾಕಿ ಸೌಂಡ್ ಒಳ್ಳೆ ಸಾಂಗ್ ಹಾಕ. ಯಾವ್ದು ಇದಾಕ? ಪ್ರೀತಿಯ ಪಾರಿವಾಳ. ಹೌದು ಹಾಕ. ಅಯ್ಯೇ ನೀವು ಅದ್ದಾಡೋದು ಕಣ್ರಿ ಅಬ್ಬಾ.
ಇಲ್ಲಿ ಎಣಿ ತಗೊಂಡ್ಬಿಟ್ಕೊಂಡು ನಾನು ಅಪ್ಪನ ಮನೆಗೆ ಅಲ್ಲಿ ಹೋಗೀಗ.
ಅದ ಎತ್ತಿಗೆ ಬೋಡಿ ಇಲ್ಲ
ಅಲ್ಲಿ ಎತ್ತಿ ಇಲ್ಲಿ ಕೇಳಾಕ.
ಇಲ್ಲಿ ಒಬ್ಬನೇ ಎತ್ತು ಕತ್ತಿ ಯಾವ
ಮಂಜ ಮಂಜ
ಇದು ಇದು ಎತ್ತಿ.
ಮಂಜ ಈಗ ಲೆಜೆಂಡ್ you B ಎಲ್ಲ ನೆರ್ಪ್ ಮಾಡ್ಕೆ ಎತ್ತ ಒಂದೇ ಸರಕ್ ಮೇಲೆ ಆತ್.
ಇದೆಲ್ಲ ಅಪ್ಪನ ಮನೆಗೆ ಹೋಯ್ತು. ಯಾವ್ದು?
ಅದು ಬೇಡ, ಪ್ರೀತಿಯ ಪಾರಿವಾಳ. ಎಲ್ಲಪ್ಪ ನಾಳೆಗೆ ಹತ್ತ ಹೋಯ್ತು.
ಮುಂಚೆ ಎತ್ತಿ ಬಾ. ಮಂಡಿ ಕಚ್ಚ ಇಲ್ಲ, ಒಂಚೂರು ಬಾ, ಒಂಚೂರು ಎತ್ತು ಬಾ.
ಕೆಳ ಬರ್ತೀನ.
ಕೆಲವು ಇಲ್ಲಿ ಇಳ್ಕಮ್ಮ, ಇಲ್ಲ ಹತ್ತು ಹತ್ತು ನೀ ಎದ್ಕೊಂಬಿಟ್ಟು ಬಾ.
ಅವ್ನು ಹೇಳ್ದ ಮಾಡ ಮಾಡ ಹತ್ತದವ ಮತ್ತೆ ಅದೆಲ್ಲ ಹಾಕ್ಬೇಡ, ಬೇರೆ ಹಾಡಕ.
ಚೂರು ಎತ್ತಿ ಮೇಲೆ ಮನೆ ಎತ್ತಿ ಇಟ್ಕೊಂಡು ಹತ್ರ ತಿರುಗಿ ಗಲಬಲ ಅಂತ ಬನ್ನಿ.
ಕತ್ತಿ.
ಎತ್ತಿ ಕಣ.
ಕಾಯೆಲ್ಲ ಕೊಯ್ಬೇಡ ನೀನು ಬುಸಲ್ ಮನೆ.
ಬಾಯ್.
ನಾಡ್ದು
ಕೈಯೆಲ್ಲ ಕಟ್ಟಾಗ್ತೀವಿ.
ಕಾಯೆಲ್ಲ ಕೊಯ್ಬೇಡ. ಕಾಯೆಲ್ಲ.
ಅವ್ನು ಹತ್ತದ ಅದಕ್ಕೆ ಈಗ.
ಮನೆ.
ಈಗ ಸಮ ಇಟ್ಟಿದ್ದೇನೆ ಅದು ಆಬಾದಿ ಹಾಕೊಂಡಿದ್ದ.
ಎಲ್ಲಿ ಇಟ್ಟ ಜೀವ?
ಏ ಕೆಳಗಡೆ ಸಾಯ ಹಿಡ್ಕೊ.
ಗಲ್ಮೆ.
ಮೊಬೈಲ್.
ಕಾಲ್ ಮಾತಾ ಸ್ಪೀಕರ್ ಹಾಕಿ ಮಾತಾ. ಇದು ಮರ ಹೊತ್ತು ಚಂದ ಕಣ.
ಮನೆ.
ಇನ್ನೊಬ್ಬ ಬಂದು ಕಣ.
ಗಿಡ ಕತ್ತಿ ಬೀಳು ಕಿತ್.
ನೀ ಗೊತ್ತಿರ್ಕ ಅಭಿ ಪಾಪರ.
ಇನ್ನೊಂಚೂರು ಹಿಡ್ಕೋ ಬಾರ ಪ್ರವೀಣ, ಒಂದೇ ಒಂದು ಹಿಡ್ಕೊ ಒಂಚೂರೇ.
ಎಂತ ಮನೆ ಕರ್ದು?
ಇಲ್ಲ ಹೊತ್ತು.
ಇದು ಹಿಡ್ಕಪ್ಪ ಫಸ್ಟ್, ಏಣಿ ಹಿಡ್ಕೊ ಕಡಿಗಾಕಿ.
ಸಾಕಾಯ್ತು.
ಹಿಡ್ಕಣ್ ಕಮ್ಮ ಒಂಚೂರು ಹಿಡ್ಕೋ ಪ್ರವೀಣ, ಹಿಡ್ಕೋ.
ಮೇಲೆ
ಏ ಪ್ರವೀಣ.
ಮೇಲೆ ಹತ್ತಿಲ್ಲ, ಸಾಕಾಯ್ತು.
ಅರ್ಧ ಕತೆ ಸಾಕಾಯ್ತು ಕಡೆ ನೀನ್ ಮರ ಹತ್ರ ಹಂಗೆ.
ಅನ್ಸುತ್ಯಾ?
ಹೋಗ, ಅದಕ್ಕೆ ಕರ್ದೆ ಅಂತ.
ಇನ್ಸ್ಟಾಗ್ರಾಮ್ ಹ್ಯಾಕ್ ಆಯ್ತಾ? ಇಲ್ಲಿ ಬಾ.
ಏ ನೀ ಇದು ಹೇಳ್ಬಿಟ್ಟು ಸಾಯಿ ಬೇಡ ನೀನು ಸಾಯಿ ಸತ್ತೋ ನೀನು ಯಾಕೆ ಇನ್ನೊಂದು ಅಕೌಂಟ್ ಮಾಡ್ಲಾಕಿಲ್ಲ ನಾ ಸತ್ತೇ
ತಕ್ಕೊಡ್ಕಮ್ಮ ಇನ್ಸ್ಟಾಗ್ರಾಮ್. ನೀ
ಏ ಬನ್ನಿ.
ಸಾಯ್ತು.
ಬಂದ್ರೆ ಬಾಂಡ ಸಿಕ್ಕತ್ತೆ ಹೇಳಿದೆ.
ಕಾಯಿಗಳದು ಬಜ್ಜಣಿಂದ.
ಗಿಡ ಕಾಯಿ ಹಾಕಿ
ನೀ ಇಲ್ಲ ಯಾಕೋ? ಕಾಯ ಕೊಯ್.
ಏ, ಅವನನ್ನು ಕರಿ ಮರಿ.
ಬಿಡ.
ಅದು ಬಾಯ್ ಕಣ.
ಬಂಡ ಹೋದ.
ಕಾಯಿಗಡ ಕೊಯ್ತಿದ್ದು ಬಜ್ಜಣಿಂದ.
ನಾ ಶೇಕ್ ಮಾಡಕತ್ತೆ.
ಹಾ, ಶೇಕ್ ಮಾಡಿ ಕಣ್ಮಗ.
ನನ್ನ ತಲೆ ಬಿಡಪ್ಪ ಹುಡುಕೆ.
ಈಚೆ ಈಚೆ ಕೈ ಹಾಕು ಮಂಜ, ಹಸಿರು ಇತ್ತು ಕಾಣೋದು.
ಬೊಂಡಂ ಪಂಜ.
ಹೆದರಿಕೆ.
ಒಂದು ಲೆಜೆಂಡ್ ಬಿಯರ್ ಖಾಲಿ ಆಯ್ತು.
ಹೇಳಿ ಬಿಡುದಾ?
ಏ.
ತಿಪ್ಪು ಕಡಿ ಕೊಡಬೇಡ.
ಕೈ ಹಿಡ್ಕೊಳದ್ ಕಾಣ್.
ಈ ಬ್ಯಾಡ, ಸುಮ್ಮನೆ ಮನೆ ಮನಿಕಂತ ಮಗಿತ್ತ ನೀ.
ತಿಪ್ಪ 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 ಸಾಕು.
ಇದು ಬಂಡ ಹೋದ. ಏ, ಹೊಡೆದೋಯ್ತು.
ಈಗ ಹೊಡೆದೋಯ್ತು. ಹಿಡ್ಕೊ ಬಿಡು.
ಹೊಡೆದೋಯ್ತು ಬಜ್ಜ ಇದು. ಈ ಸಿಕ್ಕದು ಒಂದು ಹೊಡೆದೋಯ್ತಾ?
ಗ್ಲಾಸ್.
ಏ, ಅದು ಕಡ್ಕೊಡೆ. ಏ, ಅದು ಕಡ್ಕೊಡ.
ಕುಡಿಬೇಡ ಎಂತ ಕುಡಿಬೇಡ.
ಅದು ಕುಡು.
ಬಡ್ಗಿಡ್ ಬೀಳುಕ.
ಅಲ್ಲ, ಟೇಸ್ಟ್ ಮಾಡೋದೊಂದು.
ಯಾವ್ದು?
ಅದು ಲೈಕ್ ಇತ್ತೆಲ್ಲ ಮನೆಗೆ ಹೇಳುವ.
ಹೊಡ್ದ. ನಾ ಇವ ಹಡಿಗಿಡಿ ಕರಿ ಎಂತ?
ಕೊಯ್ಯ ಅದನ್ನ ಕತ್ತಿಯಲ್ಲಿತ್ತ.
ಕತ್ತಿ ಅವನಿಗೆ ಕೊಡಿದ್ಯಾ?
ಒಂದೇ ಇಪ್ಪದ ನಂಗಾರೆ.
ಆ ಕೊನೆ ಕಟ್ ಮಾಡು.
ಕೊನೆ ಕಟ್ ಮಾಡ್ರೆ ಬೀಳತ್ತಿಲ್ಲ, ಮಂಡಿ ಮೇಲೆ ಬೀಳತ್ ನೀನು.
ಮಾಡ್ಮೆ ಬಿಡು, ಮಣ್ಣೆ ಬೀಳುತ್ತ ಮುಗಿತಪ್ಪ.
ಏ, ಇವ ಕಾಣ, ಇವ ಹುಚ್ಚ ಪ್ರವೀಣ್ ಕುಡಿತಿದ್ದ ಕಾಣ ಮಂಜ.
ಏ ಬಿಡಿ.
ಅದು ಕಡಿಯ.
ಇದು ನಂಗಿರ್ಲಿ.
ಕೊಡು ಕತ್ತಿ ಮೇಲಿತ್ತಲ್ಲ.
ಹಾ, ಹಾಕ್ ಬಿಸಾಡ್. ಇಲ್ಲಿ ಬಿಸಾಡ, ಕಾಚಿ ಹಿಡಿತೆ.
ಇದು ನಂಗೆ.
ಏ, ಹೊಡ್ದತ್ತ. ಕೊಡಿ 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 ಕೊಡಿ. ಅದು ಬಿದ್ದು ಹೊಡೆದೋಯ್ತಾ?
ಯಾವ ಹೊಡೆದೈತಿ?
ಹಾ, ಇಲ್ಲ, ಹಾಕ.
ಆ ಹಿಡುಕ.
ಹಾಕ ಹಾಕ, ಹಿಡಿತೆ, ಹಾಕ, ಹಿಡಿ, ಹಾಕ. ಎಂತಾಯ್ತು?
ಅದೇ ಹಿಡುಕತ್ತಿಲ್ಲ ಅಂತ ಹೇಳುದು.
ಸಾರಿಗೆ ಆಗ್ತಿಲ್ಲ.
ಒಳ್ಳೆತ್ತೆ.
ಹಾ, ಹಾಕ. ಅಬ್ಬಾ, ಒಂದು ಬಿಸಾಡಚ್ಚ. ಹೊಡ್ದ ಇಲ್ಲ, ಇಲ್ಲ, ಹೊಡೆದೋಯ್ತಾ?
ಅದಲ್ದ ಕಾ ಬಾಂಡ ನಂಗೆ ಕೊಯ್ತಗಳದು.
ಇದ.
ಬಂಡನೆ ಕಡೆ ಈಗ.
ಇದ.
ನೀರು ಸೊರ್ತದೆ.
ಮೆದುವಲ್ಲ ಇದೆ.
ಇದ.
ಅವನಿಗೆ ಕೇಳಿ ಅಂತ ನೋಡಿ.
ಇದು ಕಾಯಿ ಇದ್ದಂಗಿತ್ತ.
ಸಾಕ.
ಕಾಯಿ ಇದ್ದಂಗಿತ್ತಪ್ಪ.
ಆರಿ ಒಳಗೆ ಸಾಕು ಬಸದ್ ಮಗನೇ ಇಳಿ.
ಅವ್ನು ಫ್ಯಾಷನ್ ಎಲ್ಲಿದ್ದ?
ಹಂಗ.
ತೋಟ ಹತ್ತಲ್ಲ.
ಕಾಯಿ ಇದ್ದಿಲ್ಲ ಕಡೆ ನೀನು ಬಜ್ಜ.
ತರ್ತಡಿ, ಒಂದು ನಿಮಿಷ. ಹಾ.
ಸಾಕ್ ಬಾ ಇಳಿ ಸಾಯ್. ಗಣ ಬೋಳಿ ಮಗನೇ ಅದು ಕಾಯ್.
ಕಾಯ ಬೊಂಡವನ ಪ್ರವೀಣದ ಬೊಂಡಂಬ್ರ. ಅವ್ನು ಬೊಂಡ ಅಂತ ಪ್ರವೀಣ.
ಅದು ಕಾಯಿ ಗಡ.
ನೋಡಿ, ಇಲ್ಲಿ ಯಾರಿಗೂ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಕಾ ಮಣಿ ತೋಟ ಹಾಳಾತ್ ಮಂಜ.
ಬಂಡ ಇದೆಲ್ಲ ಬೊಂಡ.
ಎಂಟು, ಒಂಬತ್ತಾಯ್ತು.
ಹಾಕ. ಅಪ್ಪ, ಅದು ಬಿಸಾಡು ಚಂದ ಕಂಡ್ರೆ ಬಜರತ್ತ.
ನಂಗೆ ಸಿತ್ತ. ಸಾಕಾಯ್ತು ಇಳಿ ಸಾಯ್. ಏಣಿ ಬಿಡಂತ ಬೋಳಿ ಮಗ.
ಜನ ಜನ ಬರ್ತದ.
ಮನುಷ್ಯ ಎಲ್ಲ
ಇಲ್ಲ, ಸೀಟ್ ಮೇಲೆ ಹಾರ್ ಕಡೆ ಏಣಿ ಇಲ್ದಿರ ಎಂತ ಸೀಟ್ ಮೇಲೆ ಹಾರಡ್ಲೆ ಅಂತ ಆತ್ಲ.
ಇಳಿಜೆ ಇಲ್ಲ ಈಗ. ಇಳಿಜೆ ಇಲ್ಲ ಈಗ.
ಏಣಿ ಕೋಚಿ.
ಇಳಿಜೆ ಇಲ್ಲ ಈಗ.
ಸಾಕತ್ತನಾ?
ಇಳಿಜೆ.
ಒಬ್ಬೊಬ್ಬ ಏಡ್ಬೇಕಲ್ಲ. ರೋಹಿತ್ ಬಂದ ಕಣ ಮಂಜೆ.
ರೋಹಿತ್ ಒಂದ್ ಬೇಕಬ್ರ.
ಇಷ್ಟ ಬೋಳಿ
ರೋಹಿತ್ ಒಂದ್ ಬೇಕಬ್ರ.
ಎಷ್ಟಿತ್ತಲ್ಲ? ನಾಲ್ಕು ಮೂರ?
ಎರಡು ನಾಲ್ಕು ಎಂಟು ನಮ್ಮ ನಾಲ್ಕು ಆಯ್ತು.
ಅಷ್ಟೇ, ಎರಡೆರಡು ಬೇಕಲ್ಲ.
ಎರಡು ನಾಲ್ಕು ಆರು.
ಎರಡು ಇಳ್ಸ.
ಮನಿ ಓನರ್ ಬಂದ ಕಣ ಇನ್ನೊಬ್ರು. ಏ, ಮನಿ ಓನರ್ ಬಂದಳು ಇನ್ನೊಬ್ರು ಹೇಳ್ಕೊ ಇಳಿಸ್ತೀನಿ.
ಇದು ಕೊನೆ ಕಡೆ ಹಾಕ್ತೆ.
ಒಂಬತ್ತು ಇತ್ತ. ಬೋಳಿ ಮಗನೇ.
ಚೌಕತ್ಲೆ ಕೊನೆ ತೆಗಿತೀನಿ ಸಾಯ್ಲಿ.
ಅಷ್ಟೇ.
ಬೇಡ ಬೇಡ. ಅದು ಕಾಯಿ ಅದ.
ಹೊಡೆದೋಯ್ತಾ? ಸೀಟೆ ಹೊಡೆದೋಯ್ತಾ?
ಸೀಟ್ ಹೋಯ್ತು ಮಣಿ ನಿಂದು.
ಕತ್ತಿ ತಗೋ. ಅಲ್ಲ, ಅಲ್ಲೇ ಬಿಡ, ಅಲ್ಲೇ ಬಿಡ. ಕತ್ತಿ ತಗೊಳ್ಳಿ.
ಬರ್ದ ಗೊತ್ತ ಕೊಡಂತಪ್ಪ.
ಹಿಡ್ದಾ ಹಿಡ್ದಾ?
ಅವನು ಬೊಜ್ಜ, ಅವನು ಕಾಯಿ ಎಲ್ಲ ಕೊಯ್ ಸತ್ತದ.
ಮಂಜ ಎಂತ ಮಾಡ್ತೇವೆ ಮಂಜ?
ಮಾಡು ಅಷ್ಟೇ ಗಾಡಿ.
ನೀವು ಲೆಜೆಂಡ್ ವೇಸ್ಟ್ ಆಯ್ತು.
ಇಳಿದಿದ್ಯಾ?
ಇರುತ್ತ ಮನೆ ಇದ್ದ ಏನೇ.
ತಿರುಗಲಿ ಕಾಯಿ ತಿರುಗಲಿ ಅಂತಿಲ್ಲ, ನಾನು ಬಿಡುವುದೇ ಸೀದಾ ಮಾಡ್ಮೇಲೆ ಹೋಗ್ಬಿಡ್ತೆ ಅಂತಿಲ್ಲ ಮತ್ತೆ.
ಕೆಲಸ ಮಾಡ್ತೀನಿ.
ಏನು ಎಂತ ಮಾಡ್ತೇನೆ? ಬಟ್ಟೆ ಹಾಕೊಂಡಿದ್ದಪ್ಪ, ಕೆಲಸ ಮಾಡ್ಲಪ್ಪ ಏನು.
ಕೆಲಸ ಮಾಡಿ ಬಂದ ಒಂದು ಬಾತ್ರೂಮ್ ಬಾಡಿ ಹೊಡೆದಿದೆ.
ಎಂತ ಹೊಡಿತಿ ಅದ್ಯಾವ ಹೊಡದ್ ನೀನು ಬಾತ್ರೂಮ್ ಗಾಡಿ.
ಬಾತ್ರೂಮ್ ಬಾಡಿ ಹೊಡೆದಕ್ಕೆ ಹೋದ ಅಷ್ಟೇ ಕೂಡ ಇಲ್ಲಿ ಮೊಬೈಲ್ ಇಟ್ಟು ಕಾಸು ಹಿಂಗೆ ಒಬ್ರು.
ಗಡ ಅದು ಕೊಯ್ಗಡ, ಅದು ಹೋಯ್ತು, ಹೊಡೆದೋಯ್ತಲ್ಲ, ಕೊಯ್ಯದ. ಅದು ಹೋಯ್ತದ ಮನ್ನಿಗೆ ಆತ್ಲ ವೇಸ್ಟ್ ಬಿದ್ದಿತ್ತು, ಚೋಲಿ ಹೋಯ್ತದ. ಅಬ್ಬಾ.
ಮರದ ಕೋಟಿ.
ಸಾಕಾಯ್ತು ನಮ್ಮ ಹುಡುಗಿ.
ಅಬ್ಬಿ.
ಅದೇನು ಕತ್ತಿ ಕಂಡ್ರೆ ಬೇಜಾರತ್ತಪ್ಪ ನಂಗೆ. ಅವ್ರು ಶರತ್ ಮನೆ ಕತ್ತಿ ಹೊಡತ್ತಪ್ಪ ಬರ.
ತಿರುಗಿ ಹೋಯ್ತು ಕೂಡ ಏನಿಕ ಮೇಲೆ.
ಹಂಗೆ ಲಾಕ್ ಸರಿ ಲಾಕ್ ನಟ್ಟದ್ದು ಹೋಯ್ತಲ್ಲ, ನಂಗೆ ಹೋಯ್ತು ಮತ್ತು ಹೋಯ್ತು. ಎಂತ ಇಲ್ಲಿ ಓಪನ್ ಮಾಡ್ಕೊ, ಇಲ್ಲಿ ಬಜ್ಜುವ.
ಕ್ಯಾಚ್ ಇಡು ಮುಂಚೆ ಹೊಡೆದೈತೆ ಇದು. ಇದು ಕ್ಯಾಚ್ ಹಿಡದಲ್ಲ ಇದು.
ಇಲ್ಲಿ ಓಪನ್ ಮಾಡು ಅಲ್ಲಿ.
ಹೌದಪ್ಪ, ಅದಕ್ಕೆ ಇದು ಕೊಡು, ಓಪನ್ ಮಾಡಿ ಕೊಡು. ಹ್ಯಾಂಗ ಎಂತ ಇಲ್ಲ ಕಣ, ನೀವು ಚಲೋ ಐತಿ.
ಅಂತಿಲ್ಲ.
ಅಲ್ಲ, ಹೊಡೆದೋಯ್ತು.
ಕತ್ಕ ಈ ಕಡೆ.
ಎಲ್ಲ ಬೊಂಡ ನೋಡಕತ್ತ ಮರೆ. ಅದು ಬೊಂಡ ಉಂಡು ಇಟ್ಕೊಳಕಿತ್ತ ಮಂಜ.
ಇದು ಬಂಡುವ.
ಇದು ಕಾಯಿ ಇಟ್ಕೊಂಡು ಬರ್ತದೆ.
ಮೊನ್ನೆ ಮೊನ್ನೆ ತಗೊಂಡು ಇದು ಒಳ್ಳೆ.
ಅದು.
ಅದು ಕೊಳ್ಳು ಕುಡ್ದಂಗೆ ಒಟ್ಟು ಕುಡ್ದಾಗೆ ಮನೆ ಮಾ ಪಾರ್ಟಿ ಕೊಟ್ಟದ್ದ ಕೊಳ್ಳು ಕುಡ್ದಂಗಿತ್ತು ಕೇಳ ಅಂತ.
ಇದು ದೊಡ್ಡದು.
ಒಂದು ಬಂಡುವ.
ಇದು ದೊಡ್ಡದು.
ತಗೊಬಂದಪ್ಪ ಎರಡು.
ಯಾವ ಅವ್ರು ಫ್ರೀ ಕೊಟ್ಟದ್ದು ಕತ್ಕೊ ಬಂದ.
ಎಂತ ಮಾಡಿದ ಇವು ಎರಡು ಮಾಣಿಕ್ಯ ಎರಡು ಇಟ್ಕೊ ಬಂದು.
ಕತ್ಕೊಂಡೆ ಬಂದು.
ಕಾಯಿ ಮಂಜ ಇದೆ.
ಹ್ಞೂ.
ಕಾಯಿ ಇದು ಜಾಕಿ ತಮ್ಮನಿಗೆ
ಎಂಥದ್ದು ಇಲ್ಲ ಕಡೆ. ಇದು ಇದು ಒಳ್ಳೆ ಬೊಂಡ ಮಾರಿ, ಇದು ವೇಸ್ಟ್ ಮಾಡೋದು ಮಾರೆ.
ಜಾಕಿ ಮಂಜ ಕಾಯಿ ಹೊಡೆದು.
ರೋಹಿತ್ ತಕ್ವಾ ಅಂದ. ರೋಹಿತ್ ತಕ್ವಾ ಭಾರತದನಿಗೆ ಒಂದು ಒಳ್ಳೆ ಬೊಂಡ.
ಹೊಡೆದೋಯ್ತು.
ಆ ಮಂಜ ಒತ್ತಿ ಮಾಡಿ ತೆಗೆದ್ನಲ್ಲ, ಒಬ್ಬ ಮಾಡಿ ಕೊಟ್ಟನಲ್ಲ, ಹಂಗೆ ತೆಗಿ.
ಆಯ್ತು.
ಬಿಯರ್ ಎಂತ ಕುಡ್ದಿರ ಅನ್ಕೋತ ತಂಪಿಗೆ ಅಂತ.
ಇಲ್ಲ, ಮನೆ ಕುತ್ಕೊಂಡಿತ್ತು, ಬೊಂಡದ ನೆನಪಾಯ್ತು ಬಂದು.
ಇದು ಒಳ್ಳೆ ಇದೆ ಯಾರಿ, ಒಳ್ಳೆ ಅದು ಒಳ್ಳೆ ಬೋಲ್.
ಮಣಿದದ ಮಣಿದದ.
ಇದಕ್ಕೆ ಬೇಡ, ಇದೆಲ್ಲ ನಾ ಹೇಳಬೇಡ.
ನನ್ನ ಮನೆ ನಾನು ಕೊಟ್ಟದ್ದು ಹೋಯ್ತಲ್ಲ, ನಂಗೆ ಕೊಟ್ಟದ್ದು ವೇಸ್ಟ್ ಆಯ್ತಲ್ಲ ಬಾಜಲ್.
ಹಾ. ಅಲ್ಕಣ, ಇದಕ್ಕೆ ಇದು ಹೆಂಗಿತ್ತು ಕಣ?
ಇದು ಕಾಯಿ, ಇದೀಗ ಕಾಯಿ ಇದು.
ನಿಂಗೆ ಬಾದ್ರ ರೋಹಿತ್ಗೆ.
ಅಲ್ಲಿ ತಲೆ ತಕ್ವಾ. ಈಗ ಅಲ್ಲಿ ಕೆಳದಿರ್ಕನ್ ಚಪ್ಪಲ್ ಹತ್ರ. ಒಂದು ಚಪ್ಪಲ್ ಯಾರ್ದದು ಜಾತ್ರೆ.
ಜಾತ್ರೆ.
ಬೇನ್ ಕೊಡಿ.
ಎಷ್ಟಾಗ್ತದೆ ಯಾರು ಹೋಯ್ತಾ? ಒಳ್ಳೆ.
ಇದು ಹೊಡೆದ.
ಹೆಣ್ಣದಾರ ಒಳ್ಳೆ ಇರುತ್ತೆ, ನೀ ಸುಮ್ಮನೆ.
ಇದನ್ನು ಕಟ್ಕೊಡಿ, ಇದು ಕಾಯಿ ಮಗಿತ್ತಲ್ಲ.
ನಮಗೊಂದು ಸರಿ ಸಿಕ್ಕಿತ.
ಒಳ್ಳೆ ಚಿಗುರು.
ಎಂತದೇ ಹೇಳಿ ನಮ್ಮೊಂದು ಲೈಕ್ ಸಿಕ್ಕಿತ್ತು.
ಇದು ಒಳ್ಳೆ ಈಗ.
ಮಾತು ಇರುತ್ತೆ ಮರೆ.
ಆ ಮರದ್ದನಿಗೆ ಒಂದು ಕಾಟ್ ಮಾಡಿ ಕೊಡಿ ಮರೆ.
ಮನೆ. ಕೈ.
ಗಂಜಿ ಅಂತ ಇಲ್ಲ.
ಇದ್ರ ಎಂತಿಲ್ಲ.
ಒಂದೇ ಚಿಗುರದ್ ಮ್ಯಾಲಿಂದ.
ಸಿಗರತ್.
ನೀರು ಮಾತ್ರ ಸಾಕು.
ಇದ್ರಾಗಿಲ್ಲ.
ಹೋಯ್ತು ಕಣಕ. ನಂದದು.
ಕಾಯ.
ಅದು ನೀನು ಫಸ್ಟಿಗೆ ಕರೆಕ್ಟ್ ಮಾಡಿ ಬಿಸಾಡಿ ಸುಮಾರು ಉಳಿತೈತಿ. ಸ್ವಲ್ಪ ನೀರು ಇತ್ತು, ವೇಸ್ಟ್ ಆದದ.
ಇನ್ನು ಎಷ್ಟು ಎರಡಾಯ್ತು.
ಇದು ಸಿಹಿ ಸಿಹಿ ಇತ್ತು ಕಣೆ. ಹೊಡ್ದು
ಹ್ಞೂ.
ಇದು ಕಾಯಿ.
ಹೋಯ್ತಲ್ಲ.
ಇಲ್ಲ ಇತ್ತು ಕಡ. ಇದು ಕಾಯಿ. ಮಣ್ಣು ಕೊಡ್ತದೆ.
ಅದು ಎಂತ ಇಲ್ಲ.
ಇದು ಕಾಯಿ ಆಯ್ತು ಕಡೆ ಇದು.
ಇಲ್ಲ ಇಲ್ಲ ಇಲ್ಲ, ಕಾಯಿ ಅಲ್ಲ ಅದು.
ಅದು ಒಳ್ಳೆ ತಗೊಳ್ ತಗೋ.
ಅದು ಕಾಯಿ ಅಲ್ಲ, ಅದು ಒಳ್ಳೆ ಇತ್ತು ಅದು.
ಇದು ಒಳ್ಳೆ.
ಕಾಯ್ತು ಒಳಗೆ ಎಂತ?
ಒಳ ಒಳ ತಡಿತ್ತು.
ಒಳ ಎಂತದೂ ಇಲ್ಲ.
ಹೊಟ್ಟೆ ಇಲ್ಲ.
ಇದು ಯಾರು ಕುಡುದು ಪ್ರವೀಣ?
ಅಭಿ.
ಅದೇ ಎಂತ ಇಲ್ಲ, ವೇಸ್ಟ್ ಅಲ್ಲ. ಅಲ್ಲ, ನಾ ಕುಡ್ದಿಲ್ಲ ಇತ್ತಲ್ಲ ನಾ.
ಹಿಂಗೆ ಕೊಡ್.
ಅಲ್ಲ, ಅದೇ ಅದೇ ಅದೇ.
ಹಂಗ ಹಂಗ.
ಕುಡುಕೆ ಆಗ್ತಿತ್ತು. ಕಚ್ಚಿ ಕಚ್ಚಕ್ ಆಗ ಕಚ್ಚಕ್ ನಾಯಿ ಕಚ್ಚಕ್.
ಕಡೆ ಇನ್ಸ್ಟಾಗ್ರಾಮ್ ಹೋಯ್ತು ಕಡೆ ತಗುದೆ ಹೆಂಗ್ ಹೇಳ.
ಅದನ್ನ ರಿಪೋರ್ಟ್ ಮಾಡು.
ನಮ್ಮ ಅಣ್ಣ ಏಪಿ ಹೇಳಿ ಕೊಟ್ಟನಲ್ಲ.
ಅವನ ಆತಿಲ್ಲ.
ಇದೆಲ್ಲ ಸೇಮ್ ಅದೇ ಹಾಗೆ ಇತ್ತು.
ಎರಡು ಅದೇ. ಅದು ಹಾಕಿತ್ತು ಅಭಿ ಅವಮಾನ ಇಟ್ಕೊಂಡು.
ಹೇಗಿಲ್ಲ.
ಅದು ಒಳ್ಳೆ ಆಯ್ತು.
ಕಾಯಿ ಸೌಂಡ್ ಬರ್ತಿಲ್ಲ ನೀರು.
ಎರಡು ಬಾತ್ ತೊಗೊಂಡ್ ಬರ್ತಾಗ
ನೀರು ಬರ್ತಾ.
ಸೌಂಡ್ ಇಲ್ಲ.
ತೊಗೊಂಡ್ ಬರ್ತಾಗ. ನೀ ಬೋಂಡ ತೊಗೊಂಡ್ ಬರ್ತದೆ.
ಮನೆ ಓನರ್ ಬಿಡ್ತಾರಣ್ಣ.
ಮನೆಯವ್ರು ಇಲ್ಲದ್ನಲ್ಲ ಮಣಿ ನಾವಲ್ಲ.
ನಾವು ರೆಂಟ್ ಕುಯ್ ಒಂದು ಕೊಡ್ಕೊ.
ಒಂದೇ ಪೆಟ್ಟು ಮಂಜನ್.
ಇದು ಅಡಿಯ.
ವಾ, ಒಳ್ಳೆತ್ತ.
ಯಾವ್ದು ನಿಂದಲ್ಲಿ ನಿಂದ?
ನಿಂದ ಹಾಕಿ ಇಟ್ಕೊಳ.
ತಡಿಯ ನೀರು.
ವಿಡಿಯೋ ಮಾಡು, ಮಂಡಿ ಮೇಲೆ ಹಾಕು. ವಿಡಿಯೋ ಮಾಡು.
ಹೌದು ಮಂಜು, ಒಳ್ಳೆ ಸೂಪರ್ ಅತ್ತ.
ಇದು ಗುಡಿ ಹೆಂಗಿತ್ತು? ನೀರು ಹೆಂಗಿತ್ತು ನೀವು?
ಚುರುಳಾಕಿಲ್ಲ, ನೀರು ಕುಡ್ದಾಗಿತ್ತು ಅದು.
ಮಣ್ಣು ಮೇಲೆ ಹಾಕು, ಮಣ್ಣು ಮೇಲೆ ಹಾಕು.
ಬೊಂಡ ಬೊಂಡ ತಂಪಾರ್ಸ ಇಲ್ಲಿ ಹಿಂಗೆ ಹ್ಯಾಂಗಿದ್ರೆ ಇನ್ಸ್ಟಾಗ್ರಾಮ್ ಹಾಕದ್ ಖುಷಿಗೆ ಮಜಾ.
ಆಗೋದು ಖುಷಿ ಬರಲಿ ಈಗ ನಮ್ಮ ಬೇಗ.
ಅಲ್ಲಿ ನಾ ಕೊಡ್ತೀವಿ, ಬಿಸ ಬೇಡ. ಹೊಟ್ಟೆ ಒಂದು ಕಾರ್ಡ್ ನಿಂದೊಂದು ಹೊಟ್ಟೆ ಇದ್ರಣಿಗ ಜಾತ್ರೆ ಚಪ್ಪಲ್ ತಕೋ ತಕೋ, ಅದು ಇಟ್ಕೊ ಬಿಟ್ಟು.
ಏನೇ ಕೊಡ್ಕೊಳ್ಳಿ.
ಏನೇ ಕೊಡಕ ತಕ, ಕಾಯಿ ಕೊಯ್ತು ತಕ ಊದಿ ತಗೋ. ಫಸ್ಟ್ ಮನೆ ಕಾಯಿಟಿ ಇವತ್ತೊಂದು.
ಇದೇ ತಗೋದ್ಲೆ.
ಅದಿಡತ್ತೆ ತಕೋತಿಡ. ಅಡ ಏಣಿ ತೈಕಲ್ಲ ಬೋಸುಡಿ ಇಟ್ಟಿ ಬಾ. ಒಳ ಹಾಕ್ದರೆ ಹೊರ್ತಾ ಈಗ.
ಹಾಕೋಕೆ ಹಾಕೋಕೆ ಕಷ್ಟ ಅಲ್ಲ ಮನೆ ಹಾಕೋಕೆ ಅಂತ ಈಸಿ ಅದು ಹಾಕೋಕೆ ಎಷ್ಟು ಕಷ್ಟ ಇದೆ. ಅಲ್ಲಿಂದ ಎತ್ತಿ ಎತ್ತಿ ಕೇಳ್ರಿ ಹಂಗೆ ಹಂಗಪ್ಪ.
ನಿಮಗೂ ಅಭ್ಯಾಸ ಬಲ್ಲ, ನಿಂಗಾರು ಸ್ವಲ್ಪ ಕಮ್ಮಿ, ಅವರಿಗಾರು.
ನಾವು ಮತ್ತೆ ಗೊತ್ತಿಲ್ಲ ಮರ, ಸಿಂಗಲ್ ಮೀನಿಂಗ್ ಓನ್ಲಿ.
ಮಿಣ್ ತಗೋತ ಬೋಸಡಿ ಅಂತ ಕರಿ ಇಲ್ಲ ಮಿಣ್ ತಗೋತ ಬೋಸಡಿ ಗೀತ ಉಡ್ಕೊ ಹೋತಲ್ಲ ರಾಂಡ.
ನಿನ್ನ ಇನ್ಸ್ಟಾಗ್ರಾಮ್ ID ಹೇಳ ಮಾರ್ರೆ, ಹಾಕಿ ಹಾಕ್ತೆ, ಹಾಕಿ ನಂಬರ್ ಹಾಕ್ತೆ. 979748256.
06.
06 06 ಹಾಕಾಯ್ತು ಈಗ. ಮೊಗವೀರ್ ಗ್ಯಾಂಗ್ಸ್ಟರ್, ಅಪ್ಪ ಮೊಗವೀರ್ ಗ್ಯಾಂಗ್ಸ್ಟರ್ ನಿಂದೆ ಅಲ್ಲಿ.
ಯಾರು?
ನಿಂದು ಹೌದು, ಹಾಕೈತೆ ಇಂದ ನಿಂದೆ ಯಾರು ಹ್ಯಾಕ್ ಮಾಡ್ತಾರೆ ಮರೆ? ಯಾರು ಗೊತ್ತಿದ್ರೆ.
ಬಂಡ ಕೊಡ್ಲಕ್ಕೆ.
ಹೌದು, ಒಂದು ಒಂದು ಕಾಯಿ ಕೊಡ್ಲಕ್ಕೆ ಇವ್ರಿ. ಒಂದು ಮನೆಗೆ ಇಟ್ಟು ಇಟ್ಟು ಒಂದು ತಗೋಬೋಗ ಇವ್ರಿ. ಏಣಿ ಕೊಟ್ಟರಿ ಕದಾಗ ಡೈಲಾಗ್ ಅಕ್ಕ.
ಮನೆ ಮೇಲೆ ಹಾಕಿ ಮನೆ.
ಇದ್ರಾಗ ಹತ್ತಿ ಸಾಕಾಯ್ತು ನೀವು ಹೋಯ್ ಮರ ಹತ್ತಿ ರಾಯ್ ಹತ್ತೈತಿ ನೀ. ಇದ್ರಾಗ ಹತ್ತಿ ಅಯ್ಯ ಅಬ್ಬಿ ಅಂತಪ್ಪ. ನಾವು ಹತ್ತಿ ಅಂದ್ರೆ ಬೇಡ ಬೇಡ ಅಂತ ಮತ್ತೆ.